ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಐದನೇ ವಚನದಿಂದ ಹತ್ತನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮತ್ತು ಅವರಿಗೆ ಹೇಳಿದ್ದೇನೆಂದರೆ, ನಿಮ್ಮಲ್ಲಿ ಒಬ್ಬನಿಗೆ ಸ್ನೇಹಿತನಿದ್ದಾನೆ ಎಂದು ಹೇಳೋಣ. ಅವನು ಸರುಹೊತ್ತಿನಲ್ಲಿ ಆ ಸ್ನೇಹಿತನ ಬಳಿಗೆ ಹೋಗಿ, ಸ್ನೇಹಿತನೇ, ನನಗೆ ಮೂರು ರೊಟ್ಟಿಗಳನ್ನು ಕಡವಾಗಿ ಕೊಡು, ನನ್ನ ಸ್ನೇಹಿತರಲ್ಲಿ ಒಬ್ಬನು ಎಲ್ಲಿಗೋ ಪ್ರಯಾಣವಾಗಿ ನನ್ನ ಬಳಿಗೆ ಬಂದಿದ್ದಾನೆ, ಅವನಿಗೆ ಊಟ ಮಾಡಿಸುವುದಕ್ಕೆ ನನ್ನಲ್ಲಿ ಏನೂ ಇಲ್ಲ ಎಂದು ಕೇಳಲು ಆ ಸ್ನೇಹಿತನು, ನನಗೆ ತೊಂದರೆಕೊಡಬೇಡ, ಈಗ ಕದಾಹಾಕಿ ಅದೆ, ನನ್ನ ಚಿಕ್ಕ ಮಕ್ಕಳು ನನ್ನ ಕೂಡ ಮಲಗಿದ್ದಾರೆ, ನಾನು ಎದ್ದು ನಿನಗೆ ಕೊಡುವುದಕ್ಕಾಗುವುದಿಲ್ಲ ಎಂದು ಒಳಗಿನಿಂದ ಉತ್ತರ ಕೊಟ್ಟರೂ ಕೊಡಬಹುದು. ಆದರೆ ಸ್ನೇಹದ ನಿಮಿತ್ತವಾಗಿ ಎದ್ದು ಕೊಡದೇ ಇದ್ದರೂ ಅವನ ಕಾಟದ ದೆಸೆಯಿಂದ ಎದ್ದು ಬಂದು ಕೇಳಿದಷ್ಟು ಅವನಿಗೆ ಕೊಡುವನೆಂದು ನಿಮಗೆ ಹೇಳುತ್ತೇನೆ. ಹಾಗೆಯೇ ನಾನು ನಿಮಗೆ ಹೇಳುವುದೇನೆಂದರೆ, ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಹುಡುಕಿರಿ, ನಿಮಗೆ ಸಿಕ್ಕುವುದು, ತಟ್ಟಿರಿ, ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಮೂರು ಜನ ಸ್ನೇಹಿತರಿರುತ್ತಾರೆ. ಒಬ್ಬ ಸ್ನೇಹಿತನು ಬೆಳಗಿನ ಜಾವದಲ್ಲಿ ಎಲ್ಲಿಗೋ ಪ್ರಯಾಣವಾಗಿ ಹೊರಡುವುದಕ್ಕೆ ಪ್ರಾರಂಭ ಮಾಡಬೇಕೆಂಬುದಾಗಿ ಆಲೋಚನೆ ಉಳ್ಳವನಾಗಿದ್ದಾನೆ. ಆತನು ತನ್ನ ಸ್ನೇಹಿತನ ಬಳಿಗೆ ಬಂದು ಕೇಳುತ್ತಾನೆ, ನನಗೆ ಊಟಕ್ಕೆ ರೊಟ್ಟಿ ಕೊಡು ಎಂಬುದಾಗಿ ಕೇಳುವಾಗ ಆತನು ಏನು ಮಾಡ್ತಾ ಇದ್ದಾನೆ? ಒಬ್ಬ ಸ್ನೇಹಿತನು ಇನ್ನೊಬ್ಬ ಸ್ನೇಹಿತನ ಬಳಿಗೆ ಹೋಗುತ್ತಾ ಇದ್ದಾನೆ. ಹೋಗಿ ಕೇಳುತ್ತಾನೆ. ಆ ಸ್ನೇಹಿತನು ತನ್ನ ಮಕ್ಕಳೊಟ್ಟಿಗೆ ಮನೆಯಲ್ಲಿ ಮಲಗಿದ್ದಾನೆ. ಆ ಮಲಗಿದ ಸ್ನೇಹಿತನಿಗೆ ಈ ಆಚೆಯಿಂದ ಸ್ನೇಹಿತನು ಕೂಗುತ್ತಾನೆ, ನನ್ನ ಸ್ನೇಹಿತನು ಒಬ್ಬನು ಎಲ್ಲಿಗೋ ಪ್ರಯಾಣವಾಗಿ ಹೋಗುತ್ತಾ ಇದ್ದಾನೆ, ಅವನಿಗೆ ಊಟಕ್ಕೆ ಕೊಡುವುದಕ್ಕೆ ನನ್ನ ಬಳಿಯಲ್ಲಿ ಏನು ಇಲ್ಲ, ನಿನ್ನಲ್ಲಿ ಇರ್ತಕ್ಕಂತ ರೊಟ್ಟಿಯನ್ನು ಕೊಡು ಎಂಬುದಾಗಿ ಕೇಳುವಾಗ ಮಕ್ಕಳೊಟ್ಟಿಗೆ ಮಲಗಿದ ಸ್ನೇಹಿತನು ಹೇಳುತ್ತಾನೆ, ನಾನು ಮಕ್ಕಳೊಟ್ಟಿಗೆ ಮಲಗಿದ್ದೇನೆ, ನಾನು ಎದ್ದು ಬಂದು ಕೊಡುವುದಕ್ಕಾಗದಿಲ್ಲ ಎಂಬುದಾಗಿ ಹೇಳುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಸ್ನೇಹದ ನಿಮಿತ್ತ ಎದ್ದು ಬಂದು ಕೊಡೋದಕ್ಕೆ ಆಗದೆ ಹೋದಾಗಲೂ ಕೂಡ ಆತನು ಸ್ನೇಹಿತನು ಆಚೆಯಿಂದ ನಿಂತುಕೊಂಡು ಆತನು ಹಿಂಸೆ, ಆತನು ಒಂದು ಕಿರಿಕಿರಿಗಾಗಿ, ಆತನು ಬೇಡಿಕೊಳ್ಳುವಂತ ಒಂದು ವಿಧಾನಕ್ಕಾಗಿ ಆ ಮಲಗಿದಂತ ವ್ಯಕ್ತಿ ಎದ್ದು ಬಂದು ಅವನು ಕೇಳಿದಂತ ರೊಟ್ಟಿಯನ್ನು ಕೊಟ್ಟು ಕಳಿಸುತ್ತಾನೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ವಾಕ್ಯದಲ್ಲಿ ನಾವು ನೋಡುವಾಗ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಬೇಡಿಕೊಳ್ಳುವವನಿಗೆ ದೊರಕುವಂತದಾಗಿದೆ, ಹುಡುಕುವವನಿಗೆ ಸಿಕ್ಕುವಂತದಾಗಿದೆ, ತಟ್ಟುವವನಿಗೆ ತೆರೆಯಲ್ಪಡುತ್ತದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಆ ಒಂದು ಮೂರು ಜನ ಸ್ನೇಹಿತರ ವಿಷಯವಾಗಿ ಕಲಿತಕ್ಕಂತ ವಿಷಯ ಏನೆಂಬುದಾಗಿ ನೋಡುವಾಗ, ಆ ಒಬ್ಬ ಸ್ನೇಹಿತನು ಬಂದು ತನ್ನ ಸ್ನೇಹಿತನಿಗೆ ಊಟಕ್ಕೆ ಕೊಡು, ನಾನು ಪ್ರಯಾಣವಾಗಿ ಹೋಗುತ್ತಾ ಇದ್ದೇನೆ ಎಂಬುದಾಗಿ ಹೇಳುವಾಗ, ಅವನಲ್ಲಿ ಏನು ಇಲ್ಲದೆ ಇರುವಾಗ ಆತನು ಇನ್ನೊಬ್ಬ ಸ್ನೇಹಿತನ ಬಳಿಗೆ ಬಂದು ಕೇಳುತ್ತಾನೆ. ಆತನು ಸ್ನೇಹಿತದ ನಿಮಿತ್ತ ಕೊಡದೆ ಹೋದಾಗಲೂ ಕೂಡ ಕೇಳುವ ಒಂದು ವಿಧಾನ ಆತನಿಗೆ ಬೇಸರಗೊಳಿಸಿ ಆ ಒಂದು ಕಿರಿಕಿರಿಯಿಂದ ಆತನು ಎದ್ದು ಅವನಿಗೆ ಕೊಟ್ಟನು ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವುಗಳು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಮತ್ತು ನಾವು ಸಭೆಯಲ್ಲಿ ಹೋಗಿ ನಾವು ಸಭೆಯಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇವಾ, ನಾವು ಸಭೆಯಲ್ಲಿ ಹುಡುಕುತ್ತಾ ಇದ್ದೇವಾ, ನಾವು ಸಭೆಯಲ್ಲಿ ನಾವು ತಟ್ಟುತ್ತಾ ಇದ್ದೇವಾ? ಯಾಕೆ ಎಂಬುದಾಗಿ ನೋಡುವಾಗ, ತಟ್ಟುವಾಗ ನಮಗೆ ತೆರೆಯಲ್ಪಡುತ್ತದೆ, ಹುಡುಕುವಾಗ ನಮಗೆ ಸಿಗುವಂತದಾಗಿದೆ, ಬೇಡಿಕೊಳ್ಳುವಾಗ ನಮಗೆ ದೊರೆಯುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಯಾವ ರೀತಿಯಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ, ಯಾವ ರೀತಿಯಾಗಿ ಹುಡುಕುತ್ತಾ ಇದ್ದೇವೆ, ಯಾವ ರೀತಿಯಾಗಿ ನಾವು ತಟ್ಟುತ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಲೋಕದ ಜನರ ಮಧ್ಯದಲ್ಲಿ ಹುಡುಕುತ್ತಾ ಇದ್ದೇವಾ? ಈ ಲೋಕದ ಜನರ ಮಧ್ಯದಲ್ಲಿ ನಾವು ತಟ್ಟುತ್ತಾ ಇದ್ದೇವಾ? ಈ ಲೋಕದ ಜನರ ಮಧ್ಯದಲ್ಲಿ ನಾವು ಬೇಡಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಯಾವ ಸ್ಥಳದಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇವೆ? ತಂದೆಯಾದ ದೇವರು ಯೇಸು ಕ್ರಿಸ್ತನ ಸನ್ನಿಧಾನದಲ್ಲಿ ನಾವು ಬಂದವರಾಗಿ ಪರಿಶುದ್ಧ ಆಲಯದಲ್ಲಿ ಬಂದು ನಾವು ತಟ್ಟುತ್ತಾ ಇದ್ದೇವಾ? ನಾವು ಬೇಡಿಕೊಳ್ಳುತ್ತಾ ಇದ್ದೇವಾ? ನಾವು ಹುಡುಕುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಆ ಮೂರು ಜನ ಸ್ನೇಹಿತರಲ್ಲಿ ಆ ಸ್ನೇಹಿತನು ಎಲ್ಲಿಗೋ ಬೆಳಗಿನ ಜಾವದಲ್ಲಿ ಪ್ರಯಾಣವಾಗಿ ಹೋಗಬೇಕಾಗಿತ್ತು. ಆತನ ಬಳಿಗೆ ಅವನಿಗೆ ಕೊಡುವುದಕ್ಕೆ ರೊಟ್ಟಿ ಇಲ್ಲದ ಕಾರಣ ಇನ್ನೊಬ್ಬ ಸ್ನೇಹಿತನ ಬಳಿಗೆ ಹೋಗಿ ಆತನು ಕೇಳುವಾಗ ಆ ಸ್ನೇಹಿತನು, ನಾನು ಮಲಗಿದ್ದೇನೆ, ನನ್ನ ಮಕ್ಕಳೊಟ್ಟಿಗೆ ಮಲಗಿದ್ದೇನೆ, ನನಗೆ ಹಿಂಸೆ ಕೊಡಬೇಡ, ನಾನು ಎದ್ದು ಕೊಡುವುದಕ್ಕಾಗುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ಆತ ಸ್ನೇಹಿತನು ಆ ರೀತಿಯಾಗಿ ಹೇಳಿದಾಗಲೂ ಕೂಡ ಆತನು ಅಲ್ಲೇ ನಿಂತಿಕೊಂಡು ಆತನು ಬೇಡಿಕೊಂಡನು. ಬೇಡಿಕೊಂಡಾಗ ಆ ಸ್ನೇಹಿತನು ಎದ್ದು ಬಂದು ಆತನಿಗೆ ರೊಟ್ಟಿ ಕೊಟ್ಟನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವುಗಳು ಈ ಒಂದು ದಿನದಲ್ಲಿ ಕರ್ತನ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವಾಗ, ಕರ್ತನ ಸನ್ನಿಧಾನದಲ್ಲಿ ನಾವು ಹುಡುಕುವಾಗ, ಕರ್ತನ ಸನ್ನಿಧಾನದಲ್ಲಿ ನಾವು ತಟ್ಟುವಾಗ ಬೇಡಿಕೊಳ್ಳುವಂತ ವರಗಳನ್ನು ಹೊಂದಿಕೊಳ್ಳುವಂತವರಾಗಿದ್ದೇವೆ. ನಾವು ಯಾವ ವಿಷಯವಾಗಿ ಬಾಗಿಲುಗಳು ತಟ್ಟುತ್ತಾ ಇದ್ದೇವೆ, ಆ ವಿಷಯವಾಗಿ ಬಾಗಿಲುಗಳು ತೆರೆಯಲ್ಪಡುತ್ತವೆ. ನಾವು ಏನನ್ನು ಈ ಲೋಕದಲ್ಲಿ ಹುಡುಕುತ್ತಾ ಇದ್ದೇವೋ, ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಾವು ಮುಂದೆ ಇಟ್ಟುಕೊಂಡು ಹುಡುಕುವಾಗ ನಮಗೆ ಅದು ಸಿಕ್ಕುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಇದಾನ? ಎಲ್ಲ ವಿಷಯಗಳು ನಮ್ಮ ಜೀವಿತದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನಿರುವಾಗ ಅವೆಲ್ಲವುಗಳು ನಮಗೆ ಸಿಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ನಾವು ಏನೆಲ್ಲ ಬೇಡಿಕೊಳ್ಳುತ್ತಾ ಇದ್ದೇವೋ, ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿರುವಾಗ ನಾವು ಎಡಬಿಡದೆ ಕೇಳುವಾಗ ನಮ್ಮ ಜೀವಿತದಲ್ಲಿ ಅದು ಸಿಕ್ಕುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಇಟ್ಟುಕೊಂಡು ಈ ಲೋಕದಲ್ಲಿ ಹುಡುಕುತ್ತಾ ಇದ್ದೇವಾ, ತಟ್ಟುತ್ತಾ ಇದ್ದೇವಾ, ನಾವು ಬೇಡಿಕೊಳ್ಳುತ್ತಾ ಇದ್ದೇವಾ? ನಾವು ಈ ಲೋಕದ ಜನರ ಮುಂದೆ ಬೇಡಿಕೊಳ್ಳುತ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನ ಸನ್ನಿಧಾನದಲ್ಲಿ ಬಂದವರಾಗಿ ಬೇಡಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.